ನಾವು ನಂಬಿರ್ತಕ್ಕಂಥ ಆಂಜನೇಯ ಉಳಿಬೇಕು ಅಂತಾದರೆ ಹಿಂದೂ ಧರ್ಮ ಉಳಿಬೇಕು, ಹಿಂದೂ ಧರ್ಮ ಉಳಿಬೇಕು ಅಂತಾದರೆ ಭಾರತ ಉಳಿಬೇಕು. ಭಾರತ ಉಳಿದ್ರೆ ಸಾಲದು, ನಮ್ಮೆಲ್ಲರ ಪರಿಕಲ್ಪನೆ ಇರ್ತಕ್ಕಂಥ ಜಗದ್ವಂದ್ಯ ಭಾರತ ನಿರ್ಮಾಣ ಆಗಬೇಕು. ಆ ಸಂಕಲ್ಪ ಈಡೇರ್ತದೆ. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಎದ್ದು ನಿಂತಿದೆ. ಆ ಮಂದಿರದ ಕಾರಣಕ್ಕೋಸ್ಕರ ಇವತ್ತು ಶ್ರೀ ಆಂಜನೇಯ ಬಹಳ ಸಂತೃಪ್ತನಾಗಿ ಈ ಕ್ಷೇತ್ರದಲ್ಲಿ ತನ್ನ ಬ್ರಹ್ಮಕಲಶವನ್ನು ಸ್ವೀಕಾರ ಮಾಡಿದ್ದಾನೆ. ಇಡೀ ಜಿಲ್ಲೆಯ ಪ್ರವಾಸಗಳನ್ನು ಮಾಡ್ತೇನೆ. 15 ವರ್ಷದಿಂದ ಲೋಕಸಭಾ ಸದಸ್ಯ. ನಮ್ಮ ಜಿಲ್ಲೆಯಲ್ಲಿ ಆಂಜನೇಯನ ಹೆಸರಿನಲ್ಲಿ ವ್ಯಾಯಾಮ ಶಾಲೆಗಳಿದ್ದಾವೆ. ನಮ್ಮ ಜಿಲ್ಲೆಯಲ್ಲಿ ಆಂಜನೇಯನ ಹೆಸರಿನಲ್ಲಿ ಮಂದಿರಗಳಿದ್ದಾವೆ. ನಮ್ಮ ಜಿಲ್ಲೆಯಲ್ಲಿ ಆಂಜನೇಯನ ವಿಗ್ರಹಗಳ ಪ್ರತಿಷ್ಠಾಪನೆ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಆಂಜನೇಯನ ದೇವಸ್ಥಾನ ಇರತಕ್ಕಂಥದ್ದು ಎರಡೋ ಮೂರು. ಆದರೆ ನಾನು ಇಡೀ ಜಿಲ್ಲೆ ನೋಡಿದಾಗ ಅತೀ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ ಇವತ್ತು ಇಲ್ಲಿ ಆಗಿದೆ. ಆಂಜನೇಯನ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನ ಇಲ್ಲಿ ಆಗಿದೆ. ಇದಕ್ಕೆ ಶ್ರಮ ಪಟ್ಟಿರ್ತಕ್ಕಂಥ ಎಲ್ರಿಗೂ ಅಭಿನಂದನೆ ಮತ್ತು ಅಭಿವಂದನೆ.